ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿ, ಭುವದಲ್ಲಿ ನೀ ಜಯಿಸಿ ದೀನರ ಉಳಿಸು, ಭುವದಲ್ಲಿ ನೀ ಜಯಿಸಿ ದೀನರ ಉಳಿಸು. ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿ, ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿ, ಭುವದಲ್ಲಿ ನೀ ಜಯಿಸಿ ದೀನರ ಉಳಿಸು, ಭುವದಲ್ಲಿ ನೀ ಜಯಿಸಿ ದೀನರ ಉಳಿಸು, ತಾಯಿ ಕರುಣಾಮಯಿ. ದಲಿತರ ಮನದಲ್ಲಿ ಮಹದಾಸೆ ನೆನೆಯುವ ಮನದಲ್ಲಿ ನೀ ನೆಲೆಸಿರುವೆ. ದಲಿತರ ಮನದಲ್ಲಿ ಮಹದಾಸೆ ನೆನೆಯುವ ಮನದಲ್ಲಿ ನೀ ನೆಲೆಸಿರುವೆ. ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿ, ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿ, ಭುವದಲ್ಲಿ ನೀ ಜಯಿಸಿ ದೀನರ ಉಳಿಸು, ಭುವದಲ್ಲಿ ನೀ ಜಯಿಸಿ ದೀನರ ಉಳಿಸು, ತಾಯಿ ಕರುಣಾಮಯಿ.
ದಲಿತರ ಮನದಲ್ಲಿ ಮಹದಾಸೆಯೇಕೆ ನೆನೆಯುವ ಮನದಲ್ಲಿ ನೀ ನೆಲೆಸಿರುವೆ. ದಲಿತರ ಮನದಲ್ಲಿ ಮಹದಾಸೆಯೇಕೆ ನೆನೆಯುವ ಮನದಲ್ಲಿ ನೀ ನೆಲೆಸಿರುವೆ. ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿ, ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿ. ಭುವದಲ್ಲಿ ನೀ ಜಯಿಸಿ ದೀನರ ಉಳಿಸು, ಭುವದಲ್ಲಿ ನೀ ಜಯಿಸಿ ದೀನರ ಉಳಿಸು, ಭುವದಲ್ಲಿ ನೀ ಜಯಿಸಿ, ಭುವದಲ್ಲಿ ನೀ ಜಯಿಸಿ, ಭುವದಲ್ಲಿ ನೀ ಜಯಿಸಿ ದೀನರ ಉಳಿಸು.
ತಂದೆ ಶ್ರೀ ಮಾರುತಿದೇವ, ನಿನ್ನ ಕರುಣೆ ಇರಲಪ್ಪ ಈ ಬಡವರ ಮೇಲೆ. ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸಲಾರ ಎಂಬ ಗೊಡ್ಡು ವೇದಾಂತವನ್ನು ನಂಬಿ ದೇಹಕ್ಕೆ ವಿಶ್ರಾಂತಿಯನ್ನು ಕೊಡದೆ ದುಡಿದು ಬಂದ ಹಣದಿಂದ ತಂಗಿ ತಮ್ಮನನ್ನು ಓದಿಸುತ್ತಿರುವೆ. ಈ ನನ್ನ ಕಷ್ಟಕ್ಕೆ ಮುಂದೆ ಅವರಿಗೆ ಸುಖ ಸಿಗುವಂತೆ ಮಾಡು ತಂದೆ. ಬಿಸಿಲಾದರೇನು ಮಳೆಯಾದರೇನು, ತುಂಬಿದ ನಮ್ಮ ಸಂಸಾರ ಕೊನೆಯವರೆಗೂ ಹೀಗೆ ಇರಲೆಂದು ಆಶೀರ್ವಾದ ಮಾಡು ತಂದೆ, ಆಶೀರ್ವಾದ ಮಾಡು.
ಬಾಬಾರೋ ಪ್ರೀತಿಯ ಸರದಾರ, ಎಂದರೆ ಬಂದೆಳೆಯುವ ಶೂರ, ನೀ ಬಂದರೆ ದಿಗ್ವಿಜಯದ ಹಾರ. ಬಾಬಾರೋ ಬಾರೋ ರಣಧೀರ, ಬಾಬಾರೋ ಪ್ರೀತಿಯ ಸರದಾರ, ಬಾಯೆಂದರೆ ಬಂದೆಳೆಯುವ ಶೂರ, ನೀ ಬಂದರೆ ದಿಗ್ವಿಜಯದ ಹಾರ. ಬಾಬಾರೋ ಬಾರೋ ರಣಧೀರ, ಬಾಬಾರೋ ಪ್ರೀತಿಯ ಸರದಾರ.
ಓಯ್, ಕೋನ್ ರೇ ಉನೇ?
ಅಗ್ನಿ, ಅಗ್ನಿ ಮುಟ್ಟಿದರೆ ಭಸ್ಮ. ಈ ಅಗ್ನಿ ಆವೇಶಗೊಂಡು ರೋಷ ಬಂದರೆ ರಾವಣ ರಾವಣನಾಗುತ್ತಾನೆ. ಒಂದು ವೇಳೆ ಆನಂದಗೊಂಡು ರಾಗ ಹಾಡಿದರೆ ರಾಮ ರಾಮ ಶ್ರೀರಾಮನಾಗುತ್ತಾನೆ. ಈ ಗರ್ಭ ಶ್ರೀಮಂತ ಅಗ್ನಿಯ ಅಂತರಾಳವನ್ನು ಅರಿತು ಅಪ್ಪಿಕೊಂಡ ಹೆಣ್ಣಿಗೆ ಚಿರಸುಖ. ಇಲ್ಲ, ನರ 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 ನರಲೋಕ. ಕಂಡ ಕಂಡ ಹುಡುಗಿಯರೊಡನೆ ಆಟ ಆಡುವುದೇ ನನ್ನ ಜಾಯಮಾನ. ಅಂದಾಗಲೇ ಹುಡುಗಿಯರಿಗೆ ಒಳ್ಳೆಯ ವರಮಾನ, ಆವಾಗಲೇ ಈ ಅಗ್ನಿಗೆ ಸಮಾಧಾನ.
ನಾನು ನಿರ್ಮಿಸಿರುವ ಈ ಕಪಟ ನಾಟಕದಲ್ಲಿ ಬಡ ಭಿಕಾರಿಗಳು ನಾನು ಹೇಳಿದಂತೆ ಕೇಳಿದರೆ ಮಜಾ, ಇಲ್ಲವಾದರೆ ಈ ಲೋಕದಿಂದಲೇ ವಜಾ. ಬಡವರ ಪಾಲಿಗೆ ನಾನು ಮುಡಿಗೇರಿದ ಮಿಡಿನಾಗರ, ಹೆಣ್ಣುಗಳ ಪಾಲಿಗೆ ಗುಬ್ಬಿಯ ಗೂಡಿಗೆ ಕಣ್ಣಿಟ್ಟ ಕಣ್ಣಿಟ್ಟ ಗರುಡನಂತೆ. ಇವತ್ತಿನ ಕತ್ತಲೆ ರಾತ್ರಿಗೆ ಬೆಳದಿಂಗಳ ಬಾಲೆಯನ್ನು ಎಲ್ಲಿ ಹುಡುಕಲಿ?
ಅಮ್ಮ, ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿರುವ ನಿನ್ನನ್ನು ಬದುಕಿಸಿಕೊಳ್ಳಬೇಕೆಂಬ ಛಲದಿಂದ ಊರು ಕೇರಿ ಎನ್ನದೇ ಅಲೆಯುತ್ತಾ ಬಂದೆ. ಆದ್ರೆ ಎಲ್ಲೂ ಕೂಡ ಒಂದು ನಯಾ ಪೈಸೆ ಹಣ ಸಿಗ್ಲಿಲ್ಲ. ಇನ್ನು ಮುಂದೆ ಆ ವಾಯುಪುತ್ರನೇ ನಮ್ಮನ್ನು ಕಾಪಾಡಬೇಕಮ್ಮ, ಕಾಪಾಡಬೇಕು.
ಯಾರು ನೀನು? ತಡೆ,
ನಾನ್ ಯಾರಾದ್ರೆ ನಿಮಗೇನು? ಮೊದಲು ದಾರಿ ಬಿಡಿ.
ನನ್ನ ಪ್ರಶ್ನೆಗೆ ಉತ್ತರ ಇದಲ್ಲ.
ಅಂದ್ರೆ?
ಅಂದರೆ ಈ ನಿನ್ನ ಕೋಮಲವಾದ ದೇಹಕ್ಕೆ ನಿನ್ನ ಅಪ್ಪ ಅಮ್ಮನು ಇಟ್ಟಿರುವ ಹೆಸರೇನು ಒಂದೇ?
ನೋಡಿ ಮಿಸ್ಟರ್, ನನ್ನ ಹೆಸರು ಊರು ಹೇಳುತ್ತಾ ಕುಳಿತುಕೊಳ್ಳಲು ನನಗೆ ಹೊತ್ತಿಲ್ಲ.
ಆದರೆ ಅವಶ್ಯಕತೆ ನನಗಿದೆ.
ನೋಡಿ, ದಾರಿಯಲ್ಲಿ ಓಡಾಡುವ ಹೆಣ್ಣು ಮಕ್ಕಳನ್ನು ಈ ರೀತಿ ಅಡ್ಡಗಟ್ಟಿ ಹಿಂಸೆ ಕೊಡ್ತಾ ಇದ್ದೀರಲ್ಲ, ನೀವೇನು ಮನುಷ್ಯರೋ ಅಥವಾ ಮೃಗನೋ?
ನನ್ನ ಮೇಲೆ ನಿನಗೆ ಅನುಮಾನನಾ?
ನಿಮ್ಮನ್ನು ನೋಡಿದ್ರೆ ಹಾಗೆ ಅನಿಸುತ್ತದೆ. ಯಾಕೆಂದ್ರೆ ಮನುಷ್ಯನಾಗಿ ಹುಟ್ಟಿದ ಮೇಲೆ ನಾಲ್ಕು ಕಾಲ ಒಳ್ಳೆ ಕೆಲಸನ ಮಾಡಬೇಕು. ಅದನ್ನ ಬಿಟ್ಟು ಈ ರೀತಿ ಹೇಸಿಗೆ ತಿನ್ನುವ ನಾಯಿಗಳಾಗಿ ವರ್ತಿಸ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ವೇ?
ನಾಚಿಕೆ? ಈ ಆಗರ್ಭ ಶ್ರೀಮಂತನ ಹತ್ತಿರ ನಾಚಿಕೆ ಎಂಬ ಮೂರಕ್ಷರಕ್ಕೆ ಬೆಲೆ ಸಿಗುವುದು ಮೂರನೆಯ ಮಹಡಿಯ ಮೇಲೆ ಕುಳಿತು ನೀತಿ ನೀತಿ ಭಾಷಣ ಮಾಡುವಾಗ ಮಾತ್ರ. ಅದು ನಿನ್ನಂತ ಸುಂದರವಾದ ಹುಡುಗಿಯ ಎದುರಿಗೆ ಅಲ್ಲ. ಏನಂದಿ? ನಾಯಿ ಹೇಸಿಗೆ ತಿನ್ನುತ್ತದೆ. ಆದರೆ ನಿಮ್ಮಂತಹ ಬಣ್ಣ ತುಂಬಿದ ಹೆಣ್ಣುಗಳು ಪ್ರೀತಿಸಿದವನಿಗೆ ಹೃದಯ ಕೊಟ್ಟು ಇಟ್ಟುಕೊಂಡವನಿಗೆ ಶೀಲ ಕೊಡುತ್ತೀರಿ. ನಾಯಿ ಏನು ತಿಂದರು ಸಾಕಿದವನಿಗೆ ನಿಯತ್ತಿನ ಪ್ರಾಣಿ. ಆದರೆ ನೀನು ನಾಯಿ ಮುಟ್ಟಿದ ಮಣಿಕೆ, ಅರ್ಥಾತ್ ಕೆಟ್ಟು ಹೋಗಿರುವ ಶೀಲವನ್ನು ಕಟ್ಟಿಕೊಂಡವನಿಗೆ ಕೊಡುತ್ತೀಯ.
ಬಾಯಿ ಬಿಗಿ ಹಿಡಿದು ಮಾತನಾಡಿ. ನಿಮ್ಮ ದೃಷ್ಟಿಯಲ್ಲಿ ಹೆಣ್ಣು ಅಂದ್ರೆ ಸೂಳೆಯಾಗಿ ಕಾಣುತ್ತಾರೆ ವಿನಃ ಪತಿವ್ರತೆಯಾಗಿ ಅಲ್ಲ.
ಸರಿಯಾಗಿ ಹೇಳಿದೆ ಹೆಣ್ಣೆ. ನಾನು ನೋಡುವ ಈ ಕಾಮದ ಕಣ್ಣಿನಲ್ಲಿ ಪ್ರತಿಯೊಂದು ಹೆಣ್ಣು ತಾನೇ ಸೂಳೆ.
ಏನಂದೆ? ನಿನ್ನ ದೃಷ್ಟಿಯಲ್ಲಿ ನೀನು ನೋಡುವ ಹೆಣ್ಣುಗಳು ಸೂಳೆಯಾಗಿ ಕಾಣುತ್ತಾರೆಯೇ? ಹಾಗಾದ್ರೆ ನಿನ್ನ ತಾಯಿಯು ಸೂಳೆಯಾಗಿದ್ದಳೇನೋ?
ಬಾಯಿ ಮುಚ್ಚು ಮತಿಹೀನ ಹೆಣ್ಣೆ. ನನ್ನ ತಾಯಿ ಬೆಂಕಿ, ಬೆಂಕಿ ಹಾಗೆ. ಅದಕ್ಕೆಂದೇ ನನಗೆ ಹೆಸರಿಟ್ಟಿದ್ದಾರೆ ಅಗ್ನಿ ಎಂದು.
ನಿನ್ನ ತಾಯಿಯನ್ನು ಸೂಳೆ ಎಂದಾಕ್ಷಣ ನಿನಗೆ ಎಷ್ಟೊಂದು ಕೋಪ ಬಂತು. ಅದೇ ಸಮಾಜದ ಹೆಣ್ಣು ಮಕ್ಕಳಿಗೆ ಸೂಳೆ ಎಂದಲ್ಲ, ಆಗ ಆಗ ನನಗೆ ಎಷ್ಟು ಕೋಪ ಬಂದಿರ್ಬೇಕು?
ಶಬಾಷ್ ಹೆಣ್ಣೆ, ಮೆಚ್ಚಿದ ಈ ನಿನ್ನ ಗುಂಡಿಗೆಗೆ, ಈ ಆಗರ್ಭ ಶ್ರೀಮಂತ ಅಗ್ನಿಗೆ ಎದೆಗೊಟ್ಟು ಮಾತನಾಡಿದ ಮೊದಲ ಹೆಣ್ಣು ನೀನು.
ಭಾರತದಲ್ಲಿ ಹುಟ್ಟಿದ ಪ್ರತಿಯೊಂದು ಹೆಣ್ಣಿಗೂ ವಾಕ್ ಸ್ವಾತಂತ್ರ್ಯವಿದೆ ಅಂದಾಗ ನಿನ್ನಂತ ಭಂಡನಿಗೆ ನಾನ್ಯಾಕೋ ಎದುರಲಿ?
ನೀನು ಹೆದರಿದರೇನು, ಬಿಟ್ಟರೇನು, ನಾನು ಹೇಳಿದಂತೆ ಕೇಳಿದರೆ ಸಾಕು.
ಅದೇನು ಅಂತ ಹೇಳು. ಆದಷ್ಟು ಬೇಗ ನನ್ನ ತಾಯಿಗೆ ಔಷಧಿ ತೆಗೆದುಕೊಂಡು ಹೋಗ್ಬೇಕು.
ನೋಡು, ಈ ಪ್ರಶಾಂತವಾದ ಸ್ಥಳದಲ್ಲಿ ಈ ಗಂಡಿಗೆ ನೀನು ಜೊತೆಯಾದರೆ ಈ ಕಾಡಿನಲ್ಲಿ ನಿನಗೆ ತೋರಿಸುವೆ ಸ್ವರ್ಗ ಸುಖವನ್ನು.
ಬಾಯಿ ಮುಚ್ಚೋ ರಾಸ್ಕಲ್. ಅಲ್ವೋ, ದಾರಿಯಲ್ಲಿ ಓಡಾಡುವ ಹೆಣ್ಣುಗಳನ್ನ ಕರೆದ ತಕ್ಷಣ ಬರ್ತಾರೆ ಅಂತ ನೀನು ತಿಳಿದರೆ ನಿನ್ನಂತ ಮೂರ್ಖ ಇನ್ನೊಬ್ಬನಿಲ್ಲ.
ವಾರೆ ವಾ, ಸಿಟ್ಟಿರಬೇಕು ಹೆಣ್ಣಿಗೆ, ಅದು ಅತಿಯಾಗಿ ಅಲ್ಲ. ನನ್ನಂತಹ ಗರ್ವ ಶ್ರೀಮಂತನಿಗೆ ಮೂರ್ಖ ಎನ್ನುವ ನಿನ್ನಂತ ಹುಚ್ಚು ಹೆಣ್ಣನ್ನು ಹಚ್ಚ ಹಸುರಾಗಿ ಒಪ್ಪಿರುವ ಈ ಹುಲ್ಲು ಹಾಸಿಗೆಯ ಮೇಲೆ ಮೆಟ್ಟಿ ನಿಂತಾಗಲೇ ನಿನಗೆ ತಿಳಿಯುತ್ತದೆ ಇವನು ಮೂರ್ಖನಲ್ಲ ಅಮೂರ್ಖನೆಂದು.
ಏ, ಅನಾಥ ಹೆಣ್ಣಿನ ಮೈ ಮೇಲೆ ಬಂದಿದ್ದೆ ಆದ್ರೆ ನಿನ್ನಂತ ಕಾಮುಕನಿಗೆ ಚಪ್ಪಲಿಯ ಮೋಕ್ಷ.
ನಿನ್ನಂತ ಸುಂದರಿಯ ಚಪ್ಪಲಿಗೆ ಹೆದರಿ ಸಿಕ್ಕಿರುವ ಹಕ್ಕಿಯನ್ನು ಕೈ ಬಿಟ್ಟು ಹೋಗುವ ಬ್ಯಾಪ್ಲ ನಾನಲ್ಲ.
ಹಾಗಾದ್ರೆ ನಿನಗೆ ಧರ್ಮದೇಟು ತಪ್ಪಿದ್ದಲ್ಲ.
ನಿನ್ನಂತವಳ ಮಾತಿಗೆ ಅಂಜುವ ಗಂಡು ನಾನಲ್ಲ.
ನಿನ್ನಂತ ಪುಟ್ಟ ಶ್ರೀಮಂತನಿಗೆ ಸೆರಗು ಹಾಸುವ ಹೆಣ್ಣು ನಾನಲ್ಲ.
ಕಣ್ಣಿಟ್ಟ ಹೆಣ್ಣಿನ ದೇಹ ಸುಖ ಸವಿಯದೆ ಬಿಟ್ಟಿಲ್ಲ, ಬಿಡೋದೂ ಇಲ್ಲ.
ಹೆಣ್ಣು, ಹೊಣ್ಣು, ಮಣ್ಣು ಈ ಮೂರನ್ನು ತಿಳಿದವರಿಲ್ಲ. ತಿಳಿದವರಿದ್ರು ನಾನು ನಿನಗೆ ಸಿಗೋಲ್ಲ.
ನಿನ್ನ ವೇದಾಂತ ನನಗೆ ಬೇಕಾಗಿಲ್ಲ. ಇಲ್ಲಿಯವರೆಗೂ ಒಳ್ಳೆಯ ಮಾತಿನಿಂದ ಹೇಳಿದರೆ ನನಗೆ ಎದುರುತ್ತರ ಕೊಡುತ್ತಾ ಬಂದಿಯಲ್ಲ, ಈಗ ನೋಡು, ಈಗ ನೋಡು ಈ ಅಗ್ನಿಯ ಚಮತ್ಕಾರ. ಆಡಿಸಿದರೆ ನಾನು ಅರಗಿಣಿ, ಕಾಣಿಸಿದರೆ ಕಾಳಿಂಗ ಎಂಬುದು ಮರೆಯಬೇಡ.
ನೋಡಿದೆನಮ್ಮ ಈ ನಿನ್ನ ಮಗಳ ಪರಿಸ್ಥಿತಿ. ಮಗಳ ಜೀವನ ಹಾಳಾಗೋಯ್ತಮ್ಮ, ಹಾಳಾಗೋಯ್ತು.
ಮಗಳ ಶೀಲವನ್ನು ಗಾಳಿಗೆ ತೋರಿದ ನಮ್ಮ ದೇವ್ರೇ, ಇಂಥ ಪರಿಸ್ಥಿತಿಯಲ್ಲಿ ಹೆಣ್ಣಿಗೆ ತರ್ತಾ ಇದೆಯಲ್ಲ, ಇಂಥ ಕಾಮುಕರಿಗೆ ಶಿಕ್ಷೆ ಕೊಡೋದಕ್ಕೆ ಆಗೋದಿಲ್ವೇನಪ್ಪ? ನನ್ನಂತ ಎಷ್ಟೋ ಹೆಣ್ಣು ಮಕ್ಕಳ ಜೀವನವನ್ನು ಹಾಳು ಮಾಡಿಕೊಂಡಿದ್ದಾರೆ. ಇಂಥ ಕಾಮುಕರು ಮಾತ್ರ ಏರೇರಿ ಮೆರೀತಾ ಇದ್ದಾರೆ. ಅಮ್ಮ, ಶೀಲವನ್ನು ಕಳೆದುಕೊಂಡ ಹೆಣ್ಣು ಈ ಜಗತ್ತಿನಲ್ಲಿ ಬದುಕುವುದಾದ್ರೂ ಹೇಗಮ್ಮ? ನಾನು ಸಾಯ್ಬೇಕು. ಅಲ್ಲಿ ಕೆರೆ ಕಾಣಿಸ್ತಾ ಇದೆಯಾ? ಆ ಕೆರೆಗೆ ಹೋಗಿ ನಾನು ಸಾಯ್ತೀನಿ.
ಏನಮ್ಮ ನೀನು ಮಾಡುತ್ತಿರುವುದು?
ಬಿಡಿ ನನ್ನ ಕೈನ, ಕೈ ಬಿಡಿ ನನ್ನನ್ನ.
ಏಕೆ ಸಾಯಬೇಕು ಹೇಳು, ನಾನೇ ನಿನ್ನನ್ನು ಸಾಯಿಸುತ್ತೇನೆ.
ನಾನು ಶೀಲ ಹಾಳು ಮಾಡಿಕೊಂಡ ಹೆಣ್ಣು. ಅಲ್ಲಿ ಹೋದ್ನಲ್ಲ ಶ್ರೀಮಂತ ಅಗ್ನಿ, ನನ್ನ ಶೀಲವನ್ನು ಹಾಳು ಮಾಡ್ಬಿಟ್ಟ, ಮಾನಭಂಗ ಮಾಡ್ಬಿಟ್ಟ, ಮಾನಭಂಗ ಮಾಡ್ಬಿಟ್ಟ.
ಲೇ ಅಗ್ನಿ, ಅದು ಎಷ್ಟು ಬಡ ಹೆಣ್ಣು ಮಕ್ಕಳ ಶೀಲ ಹರಣ ಮಾಡಿರಿಯೋ ನೀಚ ನನ್ನ ಮಗನೇ. ಹಣ ಇದೆ ಎಂದು ಅಹಂಕಾರದಿಂದ ಮೆರೆದು ಬಡವರ ರಕ್ತ ಹೀರಿ ಬೊಜ್ಜು ಬೆಳೆಸಿಕೊಂಡು ಊರಿಗೆ ನಾನೇ ಅಧಿಪತಿ ಎಂದು ಮೆರೆಯುತ್ತಿರುವೆಯಲ್ಲ ಮಗನೇ. ಅದು ಎಷ್ಟು ದಿನ ನಿನ್ನ ಆಳ್ವಿಕೆ ನಾನು ನೋಡುತ್ತೇನೆ. ಕಾಡಿನಲ್ಲಿ ಸಿಕ್ಕ ಒಂಟಿ ಹೆಣ್ಣಿನ ಶೀಲಹರಣ ಮಾಡಿರುವೆಯಲ್ಲ, ನಿನಗೆ ಅಕ್ಕ ತಂಗಿಯರಿದ್ದಿದ್ದರೆ ಗೊತ್ತಾಗುತ್ತಿತ್ತು ಶೀಲದ ಮಹತ್ವ ಏನೆಂಬುದು. ನೋಡಮ್ಮ, ಮಾನ ಹೋಯ್ತೆಂದು ಪ್ರಾಣ ಕಳೆದುಕೊಳ್ಳೋದು ಒಳ್ಳೆಯದಲ್ಲ. ಹೆಣ್ಣು ಅಬಲೆಯಲ್ಲ, ಸಬಲ ಎಂಬುದನ್ನು ಈ ಜಗತ್ತಿಗೆ ತೋರಿಸಬೇಕಾದರೆ ಮುಂದೊಂದು ದಿನ ಆ ಕೆಟ್ಟ ಶ್ರೀಮಂತನಿಗೆ ತಕ್ಕ ಪಾಠ ಕಲಿಸಲೇಬೇಕು.
ನನ್ನಂತ ನತದೃಷ್ಟ ಹೆಣ್ಣಿನಿಂದ ಸಾಧ್ಯವೇ?
ಹೆಣ್ಣಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲಮ್ಮ. ಒಂದು ವೇಳೆ ನಿನ್ನಿಂದ ಆಗದಿದ್ದರೆ ಈ ಅನ್ನ ಕೊಡುವ ಈ ಭೂಮಿ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೇನೆ, ಅವನಿಗೆ ನಾನು ಪಾಠ ಕಲಿಸುತ್ತೇನೆ ಎಂದು. ಸಿಕ್ಕ ಹೆಣ್ಣುಗಳ ಸೀರೆಯಲ್ಲಿ ಸುಖ ಉಂಡು ತೇಲುವ ಆ ಮಂಗನಿಗೆ ಸೀರೆಯಿಂದಲೇ ನೇಣು ಹಾಕಿ ಪರಶಿವನ ಪಾದಕ್ಕೆ ಕಳಿಸದಿದ್ದರೆ ನಾನು ಸೂರ್ಯನ ಸಹೋದರ ಚಂದ್ರನೇ ಅಲ್ಲ. ಇದು ಸತ್ಯ. ಇಷ್ಟು ಹೇಳಿದ ಮೇಲೆ ನಿನಗೆ ಸಾಯಬೇಕನ್ನುವ ಆಸೆ ಇದ್ದರೆ ಖಂಡಿತ ಸಾಯಬಹುದು. ನಾನಿನ್ನು ಬರುತ್ತೇನೆ.
ನಾನು ಸಾಯ್ಬಾರ್ದು, ನಾನು ಸಾಯ್ಬಾರ್ದು. ಅವನಿಗೆ ತಕ್ಕ ಪಾಠ ಕಲಿಸಲೇಬೇಕು. ಹೌದು, ಪಾಠ ಕಲಿಸ್ಲೇಬೇಕು. ಅವನಿಗೆ ಹುಟ್ಟಿದ ಈ ನನ್ನ ಹೊಟ್ಟೆಯಲ್ಲಿರುವ ಮಗುವಿನಿಂದಲೇ ಅವನ ಕೊಲೆಯನ್ನು ಮಾಡುತ್ತೇನೆ. ಅವನ ಕೈಯಿಂದಲೇ ಕೊಲೆ ಮಾಡಿಸುತ್ತೇನೆ. ನಾನು ಬದುಕಲೇಬೇಕು, ಸಾಯ್ಬಾರ್ದು, ಸಾಯ್ಬಾರ್ದು.